ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ತಂಜಾವೂರಿನ ಚೋಳರು. ಗೆಳೆಯರೆ, ಸಂಗಮ್ ಯುಗದ ನಂತರ ಕಂಚಿ ಪಲ್ಲವರು ಬರ್ತಾರೆ. ಕಂಚಿ ಪಲ್ಲವರ ನಂತರ ಬರುವಂಥವರು ತಂಜಾವೂರಿನ ಚೋಳರು. ಇವರು ಪ್ರಾಚೀನ ಭಾರತದ ಇತಿಹಾಸ ಕಟ್ಟ ಕಡೆಯ ರಾಜವಂಶ ತಂಜಾವೂರಿನ ಚೋಳರು ಗೆಳೆಯರೆ. ಓಕೆ, ಹಾಗಾದ್ರೆ ನೋಡೋಣ. ತಂಜಾವೂರಿನ ಚೋಳರು ಕ್ರಿಸ್ತಶಕ ಎಂಟುನೂರ ಐವತ್ತರಿಂದ ಸಾವಿರದ ಎರಡುನೂರ ಎಪ್ಪತ್ತೊಂಬತ್ತರವರೆಗೆ ಆಳ್ವಿಕೆಯನ್ನ ಮಾಡಿದ್ರು. ಎಲ್ಲಿ ಆಳ್ವಿಕೆ ಮಾಡಿದ್ರು, ಯಾವ್ಯಾವ ರಾಜರು ಆಳ್ವಿಕೆಯನ್ನ ಮಾಡ್ತಾರೆ, ಇದರ ಸಂಸ್ಥಾಪಕರು ಯಾರು, ಯಾವ್ಯಾವ ದೇವಾಲಯಗಳನ್ನ ಇವರ ಕಟ್ತಾರೆ ನೋಡೋಣ ಬನ್ನಿ ಗೆಳೆಯರೆ. ಸ್ಟಾರ್ಟ್ ಮಾಡೋಣ ಹಾಗಾದ್ರೆ. ತಂಜಾವೂರಿನ ಚೋಳರು ಕ್ರಿಸ್ತಶಕ ಎಂಟುನೂರ ಐವತ್ತರಿಂದ ಸಾವಿರದ ಎರಡುನೂರ ಎಪ್ಪತ್ತೊಂಬತ್ತು. ಪಾಯಿಂಟ್ ನಂಬರ್ ಒನ್ ಗೆಳೆಯರೆ, ಚೋಳರ ಸ್ಥಾಪಕ ಯಾರಪ್ಪ ಅಂದ್ರೆ ಕರಿಕಾಲ ಚೋಳ. ಸಂಗಮ್ ಸಾಹಿತ್ಯದ ಪ್ರಕಾರ ಚೋಳರ ವಂಶದ ಸ್ಥಾಪಕ ಕರಿಕಾಲ ಚೋಳ ಅಂತ. Okay, point number two, Chola ಸಾಮ್ರಾಜ್ಯವನ್ನ ಕಟ್ಟಿದವರು ವಿಜಯಾಲಯ ಚೋಳ. ಚೋಳ ವಂಶದ ಸ್ಥಾಪಕ ಕರಿಕಾಲ ಚೋಳ. ಆದರೆ ಚೋಳ ಸಾಮ್ರಾಜ್ಯವನ್ನ ಕಟ್ಟಿದಂಥವ್ರು ಯಾರು? ವಿಜಯಾಲಯ ಚೋಳ ಗೆಳೆಯರೆ ಗೆಳೆಯರೆ ಓಕೆ, ಪಾಯಿಂಟ್ ನಂಬರ್ ಮೂರು, ಚೋಳರ ರಾಜಧಾನಿ ಬಂದ್ಬಿಟ್ಟು ತಂಜಾವೂರು. ತಂಜಾವೂರು ಈಗಿನ ತಮಿಳುನಾಡು ರಾಜ್ಯದಲ್ಲಿದೆ. ಓಕೆ, ಪಾಯಿಂಟ್ ನಂಬರ್ ನಾಲ್ಕು, ಚೋಳ ಸಂತತಿಯ ರಾಜರು ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ಸಾಮ್ರಾಜ್ಯವನ್ನ ಹೊಂದಿರ್ತಾರೆ ಗೆಳೆಯರೆ, ಪ್ರಮುಖವಾಗಿ ತಮಿಳುನಾಡಿನಲ್ಲಿ. ಓಕೆ, ಒಂದನೇ ಪರಾಂತಕ ಚೋಳ, ತಂಜಾವೂರಿನ ಚೋಳರಲ್ಲಿ ಪ್ರಮುಖ ರಾಜರು ಒಂದನೇ ಪರಾಂತಕ ಚೋಳ. ಪಾಯಿಂಟ್ ನಂಬರ್ ಒಂದು, ಮಧುರೈ ಕೊಂಡ ಬಿರುದಾಂಕಿತರು ಯಾರಪ್ಪ ಅಂದ್ರೆ ಅದು ಒಂದನೇ ಪರಾಂತಕ ಚೋಳ ಗೆಳೆಯರೆ. ಮಧುರೈ ಕೊಂಡ ಬಿರುದಾಂಕಿತರು ಹೊಂದಿದಂಥ ಬಿರುದು ಯಾರು, ಅಥವಾ ಮಧುರೈ ಕೊಂಡ ಅನ್ನುವಂಥ ಬಿರುದನ್ನು ಯಾವ ರಾಜ ಹೊಂದಿದ್ನಂದ್ರೆ ಒಂದನೇ ಪರಾಂತಕ ಚೋಳ ಈ ಬಿರುದನ್ನು ಹೊಂದಿದ್ರು. ಓಕೆ, ನೆಕ್ಸ್ಟು ನಾವು ತಕ್ಕುಳಂ ಕದನವನ್ನ ನೋಡ್ತೀನಿ. ತಕ್ಕುಳಂ ಕದನ ಪಾಯಿಂಟ್ ನಂಬರ್ ಒಂದು, ಒಂದನೇ ಪರಾಂತಕ ಚೋಳನ ಕಾಲದಲ್ಲಿ ತಕ್ಕುಳಂ ಕದನ ನಡೆಯಿತು ಗೆಳೆಯರೆ. ಪಾಯಿಂಟ್ ನಂಬರ್ ಎರಡು, ಈ ತಕ್ಕುಳಂ ಕದನ ಯಾರ ಯಾರ ನಡುವೆ ನಡೆಯುತ್ತೆ ಅಂದ್ರೆ ತಕ್ಕುಳಂ ಕದನವು ಚೋಳರ ಅರಸ ಒಂದನೇ ಪರಾಂತಕ ಮತ್ತು ರಾಷ್ಟ್ರಕೂಟರ ಅರಸ ಮೂರನೇ ಕೃಷ್ಣನ ನಡುವೆ ನಡೆಯುತ್ತೆ ಗೆಳೆಯರೆ. ಓಕೆ, ನೆಕ್ಸ್ಟ್ ಪಾಯಿಂಟ್, ಉತ್ತರ ಮೇರೂರು ಶಾಸನ ಅಂತ ಬರುತ್ತೆ ಇವರ ಕಾಲದಲ್ಲಿ. ಯಾರ ಕಾಲದಲ್ಲಿ? ತಂಜಾವೂರಿನ ಚೋಳರ ಕಾಲಕ್ಕೆ ಸಂಬಂಧಪಟ್ಟಂತಹ ಉತ್ತರ ಮೇರೂರು ಶಾಸನ ಬರುತ್ತೆ. ಈ ಉತ್ತರ ಮೇರೂರು ಶಾಸನ ಪಾಯಿಂಟ್ ನಂಬರ್ ಒಂದು, ಉತ್ತರ ಮೇರೂರು ಶಾಸನವು ಚೋಳರ ಅರಸ ಒಂದನೇ ಪರಾಂತಕಗೆ ಸಂಬಂಧಿಸಿದೆ ಗೆಳೆಯರೆ. ಪಾಯಿಂಟ್ ನಂಬರ್ ಎರಡು, ಉತ್ತರ ಮೇರೂರು ಶಾಸನವು ಚೋಳರ ಗ್ರಾಮಾಡಳಿತದ ಬಗ್ಗೆ ವಿವರಣೆಯನ್ನ ನೀಡತ್ತೆ ಗೆಳೆಯರೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಬೇಕಾದಂತಹ ಮುಖ್ಯಾಂಶಗಳನ್ನ ನಾವಿಲ್ಲಿ ಕೊಟ್ಟಿದ್ದೀವಿ. ಓಕೆ, ಪಾಯಿಂಟ್ ನಂಬರ್ ಮೂರು, ಚೋಳರು ಗ್ರಾಮಾಡಳಿತಕ್ಕೆ ಹೆಸರುವಾಸಿಯಾಗಿದ್ರು ಗೆಳೆಯರೆ. ಚೋಳರು ಬಂದ್ಬಿಟ್ಟು ಗ್ರಾಮಾಡಳಿತಕ್ಕೆ ಹೆಸರುವಾಸಿಯಾಗಿರ್ತಾರೆ. ಪಾಯಿಂಟ್ ನಂಬರ್ ನಾಲ್ಕು, ಚೋಳರ ಕಾಲವು ಗ್ರಾಮ ಸಭೆಗಳಿಗೆ ಹೆಚ್ಚು ಪ್ರಸಿದ್ಧವಾಗಿತ್ತು ಗೆಳೆಯರೆ. ಚೋಳರು ಚೋಳರ ಕಾಲ ಏನಿತ್ತು? ಗ್ರಾಮ ಸಭೆಗಳಿಗೆ, ಗ್ರಾಮಗಳಿಗೆ ಹೆಚ್ಚಿನ ಮಹತ್ವವನ್ನ ತಂಜಾವೂರಿನ ಚೋಳರು ನೀಡಿದ್ರು. ಓಕೆ, ನೆಕ್ಸ್ಟ್ ಯಾರು ಬರ್ತಾರೆ? ಒಂದನೇ ರಾಜರಾಜ ಚೋಳ ಬರ್ತಾನೆ. ತಂಜಾವೂರಿನ ಚೋಳ ಸಾಮ್ರಾಜ್ಯದಲ್ಲಿ ಪ್ರಮುಖವಾದ ಹೆಸರು ಒಂದನೇ ರಾಜರಾಜ ಚೋಳ. ಕ್ರಿಸ್ತಶಕ ಒಂಬೈನೂರ ಎಂಬತ್ತರಿಂದ ಕ್ರಿಸ್ತಶಕ ಸಾವಿರದ ಹದಿನಾಲ್ಕರವರೆಗೆ ಇವನು ಆಳ್ವಿಕೆಯನ್ನ ನಡೆಸ್ತಾನೆ. ಪಾಯಿಂಟ್ ನಂಬರ್ ಒಂದು, ಒಂದನೇ ರಾಜರಾಜ ಚೋಳನನ್ನ ಮುಮ್ಮಡಿ ಚೋಳ ಅಂತ ಕರೀತಾರೆ. ಪಾಯಿಂಟ್ ನಂಬರ್ ಎರಡು, ಒಂದನೇ ರಾಜರಾಜ ಚೋಳನು ತನ್ನ ಆಳ್ವಿಕೆಯಲ್ಲಿ ಮಾಲ್ಡೀವ್ಸ್ ಅನ್ನ ವಶಪಡಿಸಿಕೊಂಡಿದ್ದ ಗೆಳೆಯರೆ. ಯಾರು? ಒಂದನೇ ರಾಜರಾಜ ಚೋಳ. ಪಾಯಿಂಟ್ ನಂಬರ್ ಮೂರು, ಒಂದನೇ ರಾಜರಾಜ ಚೋಳನು ಲಕ್ಷದ್ವೀಪ ಮತ್ತು ಮಾಲ್ಡೀವ್ ದ್ವೀಪಗಳ ಮೇಲೆ ದಾಳಿ ಮಾಡಿ ಅವುಗಳನ್ನ ವಶಪಡಿಸಿಕೊಂಡು ಸುಮಾತ್ರದ ಶೈಲೇಂದ್ರ ಅಥವಾ ಶ್ರೀ ವಿಜಯ ಸಾಮ್ರಾಜ್ಯದೊಡನೆ ಉತ್ತಮ ಬಾಂಧವ್ಯನ್ನ ಹೊಂದಿದ್ರು ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ನಂಬರ್ ನಾಲ್ಕು, ಒಂದನೇ ರಾಜರಾಜ ಚೋಳನು ಶ್ರೀಲಂಕಾದ ಉತ್ತರ ಭಾಗವನ್ನ ಗೆದ್ದುಕೊಂಡು ಅದನ್ನು ತನ್ನ ಸಾಮ್ರಾಜ್ಯದ ಪ್ರಾಂತ್ಯವನ್ನಾಗಿಸಿಕೊಂಡಿದ್ದ ಗೆಳೆಯರೆ. ನೆಕ್ಸ್ಟ್ ಬೃಹದೀಶ್ವರ ದೇವಾಲಯವನ್ನ ನೋಡ್ತೀವಿ. ಯಾಕಂದ್ರೆ ಇವತ್ತು ತಮಿಳುನಾಡಿಗೆ ಹೋದ್ರೆ ತಮಿಳುನಾಡಿನ ಪ್ರಮುಖ ದೇವಾಲಯಗಳು ಯಾವ್ದ್ಯಾವ್ದಂತೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಅದರ ಲಿಸ್ಟಲ್ಲಿ ನಂಬರ್ ಒನ್ ಬರೋದು ಬೃಹದೀಶ್ವರ ದೇವಾಲಯ. ಬೃಹದ್ದಾಗಿದೆ ಗೆಳೆಯರೆ. ಯಾವ ರೀತಿ ಬೃಹದೀಶ್ವರ ದೇವಾಲಯದ ಹೆಸರಿದೆಯೋ ಅದೇ ರೀತಿ ಈ ದೇವಾಲಯ ಕೂಡ ಬೃಹತ್ತಾಗಿದೆ. ಅಲ್ಲಿ ಹೋಗಿ ನೋಡೋಕೆ ಎರಡು ಕಣ್ಣು ಸಾಲಲ್ಲ. ಓಕೆ, ಬೃಹದೀಶ್ವರ ದೇವಾಲಯ ಪಾಯಿಂಟ್ ನಂಬರ್ ಒಂದು, ಒಂದನೇ ರಾಜರಾಜ ಚೋಳನು ಬೃಹದೀಶ್ವರ ಅಥವಾ ರಾಜರಾಜೇಶ್ವರಿ ದೇವಾಲಯವನ್ನ ಕಟ್ಟಿಸ್ತಾನೆ. ಪಾಯಿಂಟ್ ನಂಬರ್ ಎರಡು, ಬೃಹದೀಶ್ವರ ಅಥವಾ ರಾಜರಾಜೇಶ್ವರಿ ದೇವಾಲಯ ಇರುವುದು ತಂಜಾವೂರು, ತಮಿಳುನಾಡು ರಾಜ್ಯ. ಓಕೆ, ಪಾಯಿಂಟ್ ನಂಬರ್ ಮೂರು, ಒಂದನೇ ರಾಜರಾಜ ಚೋಳನು ಕ್ರಿಸ್ತ ಶಕ ಸಾವಿರದ ಹತ್ತರಲ್ಲಿ ಬೃಹದೀಶ್ವರ ಅಥವಾ ರಾಜರಾಜೇಶ್ವರಿ ದೇವಾಲಯವನ್ನ ಕಟ್ಟಿಸಿದನು.
ಪಾಯಿಂಟ್ ನಂಬರ್ ನಾಲ್ಕು, ಭಾರತದ ಅತ್ಯಂತ ದೊಡ್ಡ ಮತ್ತು ಎತ್ತರದ ದೇವಾಲಯ ಯಾವುದಪ್ಪ ಅಂದ್ರೆ ಅದು ಬೃಹದೀಶ್ವರ ದೇವಾಲಯ. ಭಾರತದಲ್ಲಿರುವಂಥ ಅತ್ಯಂತ ದೊಡ್ಡ ಮತ್ತು ಎತ್ತರದ ಏಕೈಕ ದೇವಾಲಯ ಯಾವುದು ಅಂದ್ರೆ ಬೃಹದೀಶ್ವರ ದೇವಾಲಯ. ಈ ದೇವಾಲಯವನ್ನು ಕಟ್ಟಿಸಿದವರು ಯಾರು? ರಾಜರಾಜ ಚೋಳ. ಯಾವಾಗ ಕಟ್ಟಿಸ್ದ? ಒಂದ್ ಸಾವಿರದ ಕ್ರಿಸ್ತ ಶಕ ಸಾವಿರದ ಹತ್ತರಲ್ಲಿ ಕಟ್ಟಿಸ್ತಾನೆ. ಇದ್ರ ಇನ್ನೊಂದು ಹೆಸರು ರಾಜರಾಜೇಶ್ವರಿ ದೇವಾಲಯ. ಗೆಳೆಯರೆ ನೆನ್ಪಿರ್ಲಿ, it's a very important. ಯಾಕಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಪಾಯಿಂಟ್ ನಂಬರ್ ಐದು, ತಂಜಾವೂರಿನ ಬೃಹದೀಶ್ವರ ದೇವಾಲಯ ಐನೂರು ಅಡಿ ಉದ್ದ, ಎರಡ್ನೂರ ಐವತ್ತು ಅಡಿ ಅಗಲ, ವಿಶಾಲ ಪ್ರಾಂಗಣ ಇದೆ. ಓಕೆ, ಅದರ ಶಿಖರ ಎರಡ್ನೂರು ಅಡಿ ಎತ್ತರವಿದೆ ಗೆಳೆಯರೆ. ಎರಡ್ನೂರು ಅಂದ್ರೆ ಅಡಿ ಅಂದ್ರೆ ಫೀಟು, ಎರಡ್ನೂರು ಫೀಟು ಎತ್ತರ ಇದೆ. ಯಾವುದರ ಶಿಖರ? ಬೃಹದೀಶ್ವರ ದೇವಾಲಯದ ಶಿಖರ. ಈ ದೇವಾಲಯದ ಮುಂದೆ ಇರುವ ನಂದಿ ವಿಗ್ರಹವು ದಕ್ಷಿಣ ಭಾರತದ ಅತಿ ದೊಡ್ಡ ನಂದಿ ವಿಗ್ರಹವಾಗಿದೆ. ತಮಗೆಲ್ಲ ಗೊತ್ತಿರಬೇಕು, ಈಶ್ವರನ ಗುಡಿ ಅಥವಾ ಈಶ್ವರನ ಲಿಂಗ ಎಲ್ಲೆಲ್ಲಿರುತ್ತೋ ಆ ಈಶ್ವರನ ಗುಡಿ ಅಥವಾ ಈಶ್ವರನ ಲಿಂಗಕ್ಕೆ ಮುಖ ಮಾಡಿಕೊಂಡು ನಂದಿ ಇರತ್ತೆ ಗೆಳೆಯರೆ. ಓಕೆ, ಸೊ ತಂಜಾವೂರಿನ ಬೃಹದೀಶ್ವರ ದೇವಾಲಯ ಐನೂರು ಅಡಿ ಉದ್ದ, ಎರಡ್ನೂರ ಐವತ್ತು ಅಡಿಯ ಪ್ರಾಂಗಣ ಹೊಂದಿದೆ. ಶಿಖರ ಎಷ್ಟಿದೆ? ಎರಡ್ನೂರು ಅಡಿ ಎತ್ತರವಿದೆ ಶಿಖರ. ಓಕೆ, ಮತ್ತೆ ದಕ್ಷಿಣ ಭಾರತದ ಅತಿ ದೊಡ್ಡ ನಂದಿ ಎಲ್ಲಿ ವಿಗ್ರಹ ಎಲ್ಲಿದೆಯಪ್ಪ ಅಂದ್ರೆ ಅದು ತಂಜಾವೂರಿನ ಬೃಹದೀಶ್ವರ ದೇವಾಲಯದಲ್ಲಿದೆ ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ ಆರು, ತಂಜಾವೂರಿನ ಬೃಹದೀಶ್ವರ ದೇವಾಲಯವನ್ನ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ವಿಶ್ವ ಪರಂಪರೆಯ ಪಟ್ಟಿಗೆ ಸೇರಿಸಲಾಗಿದೆ. ನೋಟ್ ಮಾಡ್ಕೊಳ್ಳಿ. ಓಕೆ, ಪಾಯಿಂಟ್ ನಂಬರ್ ಏಳು, ತಂಜಾವೂರಿನ ಬೃಹದೀಶ್ವರ ದೇವಾಲಯವು ಎರಡು ಸಾವಿರದ ಹತ್ತರಲ್ಲಿ ಒಂದು ಸಾವಿರ ವರ್ಷವನ್ನ ಪೂರೈಕೆ ಮಾಡುತ್ತೆ. ಯಾವಾಗ ಕಟ್ಟಿದ್ದು? ಕ್ರಿಸ್ತ ಶಕ ಸಾವಿರದ ಹತ್ತರಲ್ಲಿ ಎರಡು ಸಾವಿರದ ಹತ್ತಕ್ಕೆ ಒಂದು ಸಾವಿರ ವರ್ಷ ಪೂರೈಸುತ್ತೆ. ಯಾವುದು? ಬೃಹದೀಶ್ವರ ದೇವಾಲಯ, ನೆನಪಿರ್ಲಿ. ಪಾಯಿಂಟ್ ನಂಬರ್ ಎಂಟು, ಭಾರತೀಯ ರಿಸರ್ವ್ ಬ್ಯಾಂಕ್ ಸಹಸ್ರ ವರ್ಷ ತುಂಬಿರುವ ಬೃಹದೀಶ್ವರ ದೇವಾಲಯ ಎಂಬ ಒಂದು ಸಾವಿರ ಮುಖಬೆಲೆಯ ನಾಣ್ಯವನ್ನ ಬಿಡುಗಡೆ ಮಾಡಿದೆ ಗೆಳೆಯರೆ ಎರಡ್ ಸಾವಿರದ ಹತ್ತರಲ್ಲಿ. ಓಕೆ, ನೆಕ್ಸ್ಟ್ ಯಾರು ಬರ್ತಾರೆ? ಒಂದನೇ ರಾಜೇಂದ್ರ ಚೋಳ. ಒಂದನೇ ರಾಜರಾಜ ಚೋಳದ ನಂತರ ಒಂದನೇ ರಾಜೇಂದ್ರ ಚೋಳ ಬರ್ತಾನೆ. ಇವನ ಕಾಲ ಕ್ರಿಸ್ತ ಶಕ ಒಂದು ಸಾವಿರದ ಹನ್ನೆರಡರಿಂದ ಒಂದು ಸಾವಿರದ ನಲವತ್ನಾಲ್ಕು. ಪಾಯಿಂಟ್ ನಂಬರ್ ಒಂದು, ಒಂದನೇ ರಾಜೇಂದ್ರ ಚೋಳನ ಬಿರುದುಗಳು ಪಂಡಿತ ಚೋಳ, ಗಂಗೈಕೊಂಡ ಚೋಳ, ಕೇದಾರಕೊಂಡ. ಗೆಳೆಯರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಗಂಗೈಕೊಂಡ ಚೋಳ ಬಿರುದಾಂಕಿತ ರಾಜ ಯಾರು ಅಂದ್ರೆ ಅದು ಒಂದನೇ ರಾಜೇಂದ್ರ ಚೋಳ. ಪಾಯಿಂಟ್ ನಂಬರ್ ಎರಡು, ಒಂದನೇ ರಾಜೇಂದ್ರ ಚೋಳನು ಗಂಗೈಕೊಂಡ ಚೋಳಪುರಂ ಎಂಬ ನಗರವನ್ನ ಕಟ್ಟಿಸ್ತಾನೆ. It's a very important. Gangaikonda Cholapuram ಎಂಬ ನಗರವನ್ನು ಕಟ್ಟಿಸಿದ ರಾಜ ಯಾರಪ್ಪ ಅಂದ್ರೆ ಒಂದನೇ ರಾಜೇಂದ್ರ ಚೋಳ ಗೆಳೆಯರೆ. ಪಾಯಿಂಟ್ ನಂಬರ್ ಮೂರು, ಒಂದನೇ ರಾಜೇಂದ್ರ ಚೋಳನು ಉತ್ತರ ಭಾರತದ ರಾಜರನ್ನ ಸೋಲಿಸಿ ಗಂಗಾ ನದಿಯವರೆಗೆ ಸಾಗಿ ಸೋತ ರಾಜರಿಂದ ಕಪ್ಪವನ್ನ ಮತ್ತು ಪವಿತ್ರ ಗಂಗಾಜಲವನ್ನ ಸಂಗ್ರಹಿಸ್ತಾನೆ.
ವಿಜಯದ ನೆನಪಿಗಾಗಿ ಕಾವೇರಿ ನದಿ ದಂಡೆಯ ಸಮೀಪ ಗಂಗೈಕೊಂಡ ಚೋಳಪುರಂ ಎಂಬ ಹೊಸ ರಾಜಧಾನಿಯನ್ನ ನಿರ್ಮಾಣ ಮಾಡ್ತಾನೆ ಗೆಳೆಯರೆ. ಹೊಸ ರಾಜಧಾನಿ ಯಾವುದು? ಗಂಗೈಕೊಂಡ ಚೋಳಪುರಂ ಎಂಬಂತ ಹೊಸ ರಾಜಧಾನಿ ಯಾಕೆ ನಿರ್ಮಾಣ ಮಾಡ್ತಾನಂದ್ರೆ, ಒಂದನೇ ರಾಜೇಂದ್ರ ಚೋಳನು ಉತ್ತರ ಭಾರತದ ರಾಜರನ್ನ ಸೋಲಿಸಿ ಅವರಿಂದ ಪವಿತ್ರವಾದ ಗಂಗಾಜಲ ಮತ್ತು ಕಪ್ಪವನ್ನು ಸಂಗ್ರಹ ಮಾಡ್ತಾನೆ. ಇದರ ನೆನಪಿಗಾಗಿ ಗಂಗೈಕೊಂಡ ಚೋಳಪುರ ಅನ್ನೋ ಎನ್ನುವಂಥ ನಗರವನ್ನ ಕಾವೇರಿ ನದಿ ದಂಡೆಯ ಮೇಲೆ ನಿರ್ಮಾಣವನ್ನ ಮಾಡ್ತಾನೆ. ಅದನ್ನ ತನ್ನ ರಾಜಧಾನಿಯನ್ನಾಗಿ ಮಾಡ್ಕೋತಾನೆ. ಯಾರು? ಒಂದನೇ ರಾಜೇಂದ್ರ ಚೋಳ. ಓಕೆ, ಪಾಯಿಂಟ್ ನಂಬರ್ ನಾಲ್ಕು, ಗಂಗಾ ನದಿಯ ಪ್ರದೇಶದ ರಾಜರು ಚೋಳರ ಪ್ರಭುತ್ವಕ್ಕೆ ಮನ್ನಣೆ ನೀಡಿದ್ದರಿಂದ ಗಂಗೈಕೊಂಡ ಚೋಳಪುರಂ ಎಂಬ ಹೆಸರು ಬಂದಿತು. ಓಕೆ, ಪಾಯಿಂಟ್ ನಂಬರ್ ಐದು, ಚೋಳರ ಕಾಲದ ಮತ್ತೊಂದು ಪ್ರಮುಖ ದೇವಾಲಯ ಗಂಗೈಕೊಂಡ ಚೋಳಪುರಂ ಎಂಬಲ್ಲಿ ಶಿವನ ದೇವಾಲಯವಿದೆ. ಶಿವನ ದೇವಾಲಯ ಗೆಳೆಯರೆ, ಬೃಹದೀಶ್ವರ ದೇವಾಲಯ ಒಂದು, ಎರಡನೇದು ಗಂಗೈಕೊಂಡ ಚೋಳಪುರಂ ಎಂಬಲ್ಲಿ ಒಂದು ಶಿವನ ದೇವಾಲಯವನ್ನ ಕಟ್ತಾರೆ. ಯಾರು? ಒಂದನೇ ರಾಜೇಂದ್ರ ಚೋಳ. ಪಾಯಿಂಟ್ ನಂಬರ್ ಆರು, ಒಂದನೇ ರಾಜೇಂದ್ರ ಚೋಳನು ರಾಜಧಾನಿಯ ಸಮೀಪ ನೀರಾವರಿಗೆ ಯೋಗ್ಯವಾದ ಚೋಳಗಂಗಂ ಎಂಬ ದೊಡ್ಡ ಕೆರೆಯನ್ನ ತೋಡಿಸ್ತಾನೆ. ಓಕೆ, ನೆನಪಿರ್ಲಿ. ಪಾಯಿಂಟ್ ನಂಬರ್ ಏಳು, ಕ್ರಿಸ್ತಶಕ ಒಂದು ಸಾವಿರದ ಇಪ್ಪತ್ತೈದರಲ್ಲಿ ಆಗ್ನೇಯ ಏಷ್ಯಾದ ಶೈಲೇಂದ್ರ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿ ನಂತರ ಬಂಗಾಲ ಕೊಲ್ಲಿಯನ್ನ ದಾಟಿ ಜಾವಾ ಮತ್ತು ಸುಮಾತ್ರಾ ಪ್ರದೇಶಗಳನ್ನ ಗೆದ್ದುಕೊಂಡ ಯಾರು? ಒಂದನೇ ರಾಜೇಂದ್ರ ಚೋಳ. ನೆಕ್ಸ್ಟ್ ಬರುತ್ತೆ ಚೋಳರ ಕಾಲದ ಸಾಹಿತ್ಯ ಬರುತ್ತೆ ಗೆಳೆಯರೆ. ಸೊ ಚೋಳರ ಕಾಲದಲ್ಲಿ ಸಾಹಿತ್ಯ ಪ್ರಮುಖವಾಗಿತ್ತು. ಯಾಕಂದ್ರೆ ಗಂಗಂ ಸಂಗ ಸಂಗಮ್ ಯುಗದಲ್ಲಿ ಚೋಳರ ಕಾಲದ ಸಾಹಿತ್ಯವನ್ನು ಕೂಡ ಪರಿಗಣನೆ ಮಾಡಲಾಗಿತ್ತು. ಸೊ ಸಾಹಿತ್ಯ ಪ್ರಮುಖವಾಗಿತ್ತು. ಓಕೆ, ಚೋಳರ ಕಾಲದ ಸಾಹಿತ್ಯ ಮತ್ತು ಸಾಹಿತಿಗಳು ಕೃತಿಗಳನ್ನು ನೋಡ್ತಾ ಇದ್ದೀವಿ. ಒಂದು ತೋಳ್ಕಾಪಿಯರ್, ತೋಳ್ಕಾಪಿಯರ್ ಸಾಹಿತಿ ಬರೆದಂಥ ಕೃತಿ ತೋಳ್ಕಾಪಿಯಂ. ಎರಡು ಕಂಬನ್ ಸಾಹಿತಿ ಬರೆದಂಥ ಕೃತಿ ಕಂಬನ್ ರಾಮಾಯಣ. ಮೂರು ಸೆಕ್ಯುಲರ್ ಸಾಹಿತಿ ಬರೆದಂಥ ಕೃತಿ ಪೆರಿಯ ಪುರಾಣ. ನಾಲ್ಕು ತಿರುಕ್ಕಾದೇವ್ ಅನ್ನುವಂಥ ಸಾಹಿತಿ ಬರೆದಂಥ ಕೃತಿ ಜೀವಕ ಚಿಂತಾಮಣಿ. ಐದು ಬುದ್ಧಮಿತ್ರ ಅನ್ನುವಂಥ ಸಾಹಿತಿ ಬರೆದಂಥ ಕೃತಿ ವೀರ ಸೋಲಿಯಂ ಗೆಳೆಯರೆ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಚೋಳರ ಪ್ರಮುಖ ದೇವಾಲಯಗಳನ್ನ ನೋಡ್ತಾ ಇದ್ದೀವಿ. ಚೋಳರು ರಾಜ್ಯಾಡಳಿತ ಅಷ್ಟೇ ಮಾಡಿಲ್ಲ, ದೈವಿಕರು ಕೂಡ ಇದ್ರು, ದೇವಾಲಯಗಳನ್ನು ಕೂಡ ಕಟ್ಟಿಸಿದ್ದಾರೆ. ಅದರಲ್ಲಿ ಮೊದಲನೇದು ಬೃಹದೀಶ್ವರ ದೇವಾಲಯ ತಂಜಾವೂರಿನಲ್ಲಿ ಕಟ್ಟಿಸಿದ್ದಾರೆ, ಈಗಿನ ತಮಿಳುನಾಡಿನಲ್ಲಿದೆ. ಓಕೆ, ಎರಡನೇದು ಐರಾವತೇಶ್ವರ ದೇವಾಲಯ, ಇದು ಧರಾಸುರಂನಲ್ಲಿದೆ. ಮೂರನೇದು ಶಿವ ದೇವಾಲಯ, ಇದು ಗಂಗೈಕೊಂಡ ಚೋಳಪುರಂನಲ್ಲಿದೆ. ಇದನ್ನ ಕಟ್ಟಿಸಿದವರು ಒಂದನೇ ರಾಜೇಂದ್ರ ಚೋಳ, ನೆನ್ಪಿರ್ಲಿ. ಓಕೆ, ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.